Hello, hi, good afternoon. ಹೇಗಿದ್ದೀರಿ? ಈಗ ಮೂರು ಗಂಟೆ ಆಗಿದೆ. ಇವತ್ತು ಟ್ವೆಂಟಿ ಸಿಕ್ಸ್ ಡಿಸೆಂಬರ್, ಕ್ರಿಸ್ಮಸ್ನ ಮರುದಿನ. ನಾವಿವತ್ತು ರೆಡಿ ಆಗಿದ್ದೇವೆ ಒಂದು ಕಡೆ ಹೋಗಲಿಕ್ಕೆ ಅಂತ. ಇಲ್ಲಿ ಅಂತ ತುಂಬ ದಿನದಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೆ, ಬಟ್ ಇವತ್ತು ನನಗೆ ಆ ದಿನ ಬಂದೇ ಬಂತು. ಮೊನ್ನೆಯಿಂದ ಹೇಳ್ತಾ ಇದ್ದೆ ಹೋಗುವ, ಅಲ್ಲಿಗೆ ಹೋಗುವ, ಬಟ್ ಸಮಯ ಕಾ ಟೈಮ್ ಸಿಗಲಿಲ್ಲ. ಬಟ್ ಏನಾದರೂ ಒಂದು ಪ್ರಾಬ್ಲಮ್ ಬಂತು. ಇವತ್ತು ನಾನು ಹೊರಟಿದ್ದೇನೆ. ನನ್ನ ಮಗಳು ಶೂ ಹಾಕ್ತಾ ಇದ್ದಾಳೆ. ನಾನು ಹೇಳಿದೆ ನನಗೆ ಅದು ಬ್ಲ್ಯಾಕ್ ಶೂ ಬೇಕು, ನೀನು ವೈಟ್ ಶೂ ಹಾಕಂತೇಳಿ. ಅವಳು ಶೂ ಹಾಕ್ತಾ, ಆ ಶೂ ಹಾಕ್ಲಿಕ್ಕೆ ಅವಳು ತುಂಬ ಇದು ಮಾಡ್ತಾಳೆ. ಅಂದರೆ ಲೇಸ್ ಉಂಟಲ್ಲ, ಹೌದಲ್ವಾ? ಓಕೆ, ನೋಡುವ ನಾವೆಲ್ಲಿ ಹೋಗ್ತೇವೆ ಅಂತ ನಾನು ನಿಮಗೆ ಹೇಳ್ತೇನೆ. ಓಕೆ, ಅಂದರೆ ಮೊನ್ನೆಯಿಂದ ಪ್ಲ್ಯಾನ್ ಮಾಡ್ತಾ ಇದ್ದೆ, ಬಟ್ ಏನಾದರೂ ಒಂದೊಂದು ಪ್ರಾ ಅಂದರೆ ಏನಾದರೂ ವಿಷಯ ಬರ್ತಾ ಇರ್ತದೆ, ಹೋಗಲಿಕ್ಕೆ ಅವಕಾಶನೇ ಸಿಕ್ಕಲ್ಲ. ಇವತ್ತೊಂದು ಏನೋ ಸಡನ್ಲಿ ನಾವು ಪ್ಲ್ಯಾನ್ ಮಾಡಿದ್ದೇವೆ ಹೋಗ್ತೇವೆ ಅಂತ. ಇಲ್ಲಿ ದೂರ ಇಲ್ಲ, mangalore ಕಡೆನೇ ಹೋಗಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡುವ ಅಂತೇಳಿ. ತುಂಬ ದಿನದೆ ನಾನು ಇದೊಂದು ಸಾಧಾರಣ ಒಂದು ತಿಂಗಳ ಮೊದಲೇ ಯೋಚಿಸ ಯೋಚನೆ ಮಾಡಿದ್ದೆ, ಬಟ್ ಅದು ಟೈಮೇ ಸಿಗಲಿಲ್ಲ. ಇವತ್ತು ಹೋಗಬೇಕಂತ ಪ್ಲ್ಯಾನಲ್ಲಿ ಸಕ್ಸಸ್ಫುಲಿ ಹೋ ಹೊರಟಿದ್ದೇವೆ. ನೋಡುವ. ಊಟ ಎಲ್ಲ ಆಯಿತು, ಊಟ ಆಗಿ ಸ್ವಲ್ಪ ರೆಸ್ಟ್ ಸಹ ಇಲ್ಲ, ರೆಸ್ಟ್ ಇಲ್ಲದೆ ನಾವು ಹೊರಟಿದ್ದೇವೆ. ಅದು ನಾಲ್ಕು ಗಂಟೆಗೆ ಅಲ್ಲಿ ರೀಚ್ ಆಗಬೇಕು ಆಲ್ರೆಡಿ. ಈಗ ಆಲ್ರೆಡಿ ಮೂರು ಹತ್ತಾಯಿತು. ಹೋಗ್ತೇವೆ, ಎಲ್ಲಿ ಅಂತ ನಾನು ಹೇಳ್ತೇನೆ. ಓಕೆ, ಸರಿ ಫ್ರೆಂಡ್ಸ್, ಬನ್ನಿ ನಮ್ಮೊಟ್ಟಿಗೆ ಬನ್ನಿ. ಹಾಗೆ ನಾನು ಇದಕ್ಕೆ ಮೊದಲು ನಾನು ಕೆಲವು ವೀಡಿಯೋಸ್ ಹಾಕಿದ್ದೇನೆ, ವಿಡಿಯೋ ಎಲ್ಲ ನೋಡಿ ಲೈಕ್ ಕೊಡಿ, ಕಮೆಂಟ್ ಹಾಕಿ. ಹಾಗೆ ನನ್ನ ಚಾನೆಲ್ಗೆ ಯಾರು ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನೆಲನ್ನು ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನಾನು ಎಲ್ಲ ವೀಡಿಯೋಸ್ ಎಲ್ಲ ಹಾಕಿದ್ದನ್ನೆಲ್ಲ ನೋಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಓಕೆ, ಸರಿ ಫ್ರೆಂಡ್ಸ್, ನಾವು ಹೋಗುವ. ನಾವು ಮುಂದಿನ ಪ್ರಯಾಣ ನಾನು ಹೇಳ್ತೀನಿ ಎಲ್ಲಿ ಅಂತೇಳಿ. ಓಕೆ, ನಾವೀಗ ಜೈ ಪಿಕ್ಚರ್ ನೋಡಲಿಕ್ಕೆ ಭಾರತ್ ಮಾಲಿಗೆ ಥಿಯೇಟರಿಗೆ ಬಂದಿದ್ದೇವೆ. ಇದರ ಹೀರೋ ನಮ್ಮದು ರೂಪೇಶ್ ಶೆಟ್ಟಿ ಮತ್ತು ಸುನೀಲ್ ಶೆಟ್ಟಿ. ತುಂಬ ಕಾಮಿಡಿ ಫಿಲ್ಮು. ನಾವು ಒಂದು ತಿಂಗಳಿಂದ ಟ್ರೈ ಮಾಡ್ತಾ ಇದ್ದೆ, ಬಟ್ ಆಗಲಿಲ್ಲ. ಇವಾಗ ನಮಗೆ ಟೈಮ್ ಸಿಕ್ಕಿತ್ತು, ನಾವು ಬಂದಿದ್ದೇವೆ. ಮೂವಿ ನೋಡ್ತಾ ಇರುವಾಗ ಒಂದು ಪಾಪ್ಕಾರ್ನ್ ತಗೊಳ್ಳೋದೊಂದು ಅಭ್ಯಾಸ ಆಗಿಯೇ ಬಿಟ್ಟಿದೆ ಮಕ್ಕಳಿಗೆ. ಅವಳಿಗೆ ತೆಗೆದುಕೊಟ್ಟಿದ್ದೇನೆ. ಅದರೊಟ್ಟಿಗೆ ಒಂದು ಪೆಪ್ಸಿ ತಗೊಂಡೆ. ನನ್ನ ಮಗಳಿಗೆ ಎರಡು ವರ್ಷದ ನಂತರ ಒಂದು ಅವಳಿಗೆ ಫ್ರೆಂಡ್ ಸಿಕ್ಕಿದ್ಲು. ತುಂಬ ಡೀಪ್ ಡಿಸ್ಕಸ್ ಆಗ್ತಾ ಇತ್ತು. ತುಂಬ ಚೆನ್ನಾಗಿ ಮಾತು, ಎರಡು ವರ್ಷದ ನಂತರ ಅಂತೆ. ನಾನು ಅದನ್ನು ಶೂಟ್ ಮಾಡಿದೆ.
ಈಗ ನಾವು ಥಿಯೇಟರ್ ಒಳಗೆ ಕೂತು ಬಂದು ಕೂತಿದ್ದೇವೆ. ಈಗ ಫಿಲ್ಮ್ ಸ್ಟಾರ್ಟ್ ಆಗ್ತದೆ.
ಫ್ರೆಂಡ್ಸ್, ಈಗ ನಮ್ಮದು ಮೂವಿ ಎಲ್ಲ ಆಯಿತು. ಈಗ ನಾವು ಹೊರಗಡೆ ಬಂದಿದ್ದೇವೆ. ನೋಡಿ, ಇಲ್ಲಿ ಎಲ್ಲ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಓಲ್ಡ್ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದವರು, ಅಚೀವ್ಮೆಂಟ್ ಎಲ್ಲ ಒಳ್ಳೆ ಒಳ್ಳೆ, ನಮಗೆ ಗೊತ್ತಿರ್ಬೋದು, ಒಳ್ಳೊಳ್ಳೆ ಮೂವಿ ಮಾಡಿದವರು. ನೋಡಿ, ನಮ್ಮದು ರಾಜ್ಕುಮಾರ್. ರಾಜ್ಕುಮಾರ್ ನಿಮ್ಗೆ ಎಲ್ಲರಿಗೂ ಗೊತ್ತಿದ್ದವರೇ. ನೋಡಿ, ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಎರಡು ಸಾವಿರದ ಐದರವರೆಗೆ ನೋಡಿ, ಅವರದ್ದು ಸಹ ಹಾಕಿದ್ದಾರೆ. ತುಂಬ ಮಂದಿ ಇದ್ದಾರೆ ಇದರಲ್ಲಿ. ನಮ್ಮ ಅಮಿತಾಬ್ ಬಚ್ಚನ್ ನೋಡಿ, ಹಿಂದಿ ಫಿಲ್ಮ್ ಸ್ಟಾರ್, ಒಳ್ಳೆ ಒಳ್ಳೆ ಮೂವಿ ಮಾಡಿದ, ಓಲ್ಡು ಮೂವಿ ಎಲ್ಲ ಮಾಡಿದ ಅವರೆಲ್ಲ ಒಂದು ನೆನಪಿಗೆ ಒಂದೊಂದು ಫೋಟೋಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ಬಂದು
ಇದೊಂದು ಹಳೆಯ ಪ್ರೊಜೆಕ್ಟರ್ ಇಲ್ಲಿ ಇಟ್ಟಿದ್ದಾರೆ ಶೋಗೆ, ಎಲ್ಲರೂ ಬಂದು ನೋಡಲಿಕ್ಕೆ ಅಂತ. ತುಂಬ ಅಂದರೆ ಈಗ ಯೂಸ್ ಇಲ್ಲ, ಅದಕ್ಕಾಗಿ ಇಲ್ಲ ಎಲ್ಲ ಬಂದವರೆಲ್ಲ ನೋಡಲಿ ಅಂತೇಳಿ ನೆನಪಿಗೋಸ್ಕರ ಇಲ್ಲಿ ಇಟ್ಟಿದ್ದಾರೆ. ಈಗ ನಾವು ಮಾಲಲ್ಲಿ ತಿರುಗಾಡ್ತಾ ಇದ್ದೆವು. ಇಲ್ಲಿ ಮಾಲ್ ಒಂದು ಡೆಕೋರೇಷನ್ ಮಾಡಿದ್ದಾರೆ. ಒಂದು ಪರ್ಪಲ್ ಕಲರ್ ಸ್ಟಾರ್ ಇಟ್ಟಿದ್ರು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅದರಲ್ಲಿ ನಾನು ನಿಂತು ಒಂದು ಒಂದು ಪೋಸ್ ಕೊಟ್ಟೆ. ಅದರ ಬ್ಯಾಕ್ ಸೈಡಲ್ಲಿ ಒಂದು ಕ್ರಿಸ್ಮಸ್ ಟ್ರೀ ಡೆಕೋರೇಷನ್ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದ್ರು. ಮಾಲೆಲ್ಲ ಸುತ್ತಾಡಿ ಸುತ್ತಾಡಿಕೊಂಡು ಇದ್ದೆ, ಯಾಕೆಂದರೆ ನನಗೊಂದು ಐಟಮ್ಸ್ ಬೇಕಿತ್ತು. ಬಟ್ ನನಗೆ ಆ ಮಾಲಲ್ಲಿ ಸಿಗಲೇ ಇಲ್ಲ. ತುಂಬ ಶಾಪಿಗೆ ಹೋದೆ, ಬಟ್ ನನಗೆ ಯಾವ ಕಡೆ ಸಹ ಸಿಗಲಿಲ್ಲ. ಕೊನೆಗೆ ಒಂದು ಶಾಪಿಗೆ ಹೊರ ಒಳಗೆ ಹೋದೆ, ಅಲ್ಲಿ ಸಿಗು ಸಿಗ್ಬೋದಂತೇಳಿ ನಾನು ಅಲ್ಲಿಗೆ ಹೋದೆ. ಇಲ್ಲಿ ಎಂಟ್ರೆನ್ಸಲ್ಲಿ ಗೋದಲಿ ಒಂದು ಇಟ್ಟಿದ್ದು, ತುಂಬ ಚೆನ್ನಾಗಿ ಡೆಕೋರೇಟೆಡ್ ಮಾಡಿದ್ರು, ಸಣ್ಣ ಸಣ್ಣ ಸ್ಟ್ಯಾಚಸ್ ಇಟ್ಟು. ಇಲ್ಲಿ ಸಹ ತುಂಬ ಹೊತ್ತು ನಾವು ತಿರುಗಾಡಿ ಬಂದೆವು, ಬಟ್ ನನಗೆ ಬೇಕಾದ ಐಟಮ್ ಸಿಗಲೇ ಇಲ್ಲ. ಕೊನೆಗೆ ನಾವೊಂದು swadika ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಇದು ಫ್ಯಾಮಿಲಿ restaurant, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಿಜೆಯಲ್ಲಿ ಇರೋದು. ನಂಗೆ ನನಗಂತೂ ತುಂಬ ಫಸ್ಟ್ ಟೈಮ್ ನಾನು ಈ ರೆಸ್ಟೋರೆಂಟಿಗೆ ಬರೋದು, ಬಟ್ ಇಲ್ಲಿದು ಫುಡ್ ನನಗೆ SUPER ಟೇಸ್ಟ್ ಆಗಿತ್ತು. ಏನು ಅದರಲ್ಲಿ ಕೆಲವು ನನಗೆ ಕೆಲವು ರೆಸ್ಟೋರೆಂಟಲ್ಲಿ ನನಗೆ ಫುಡ್ ಅಷ್ಟು ಒಳ್ಳೆಯದು ಕಾಣಲ್ಲ, ಬಟ್ ಇಲ್ಲಿ ನನಗೆಲ್ಲ ಐಟಮ್ಸ್ ತುಂಬ ಚೆನ್ನಾಗಿ ಕಾಣ್ತದೆ. ನಾವಿಲ್ಲಿ ಸೆಲೆಕ್ಟ್ ಮಾಡಿದೆವು.
Chicken Manchurian soup, chicken manchurian burger.
Manchurian.
Angel ಹೇಳ್ತಾಳೆ ಈ ಸೂಪಿದ ಹೆಸರೇನಂತೇಳಿ. ಏನ ಹೆಸರು? ಚೈಂಚು ಅವಳು.
ಇದಲ್ಲ ಗೋಬಿ ಮಂಚೂರಿ.
ತಿನ್ನು ತಿನ್ನು ತಿನ್ನು.
ಹೊಟ್ಟೆ ತುಂಬ ಆಗಿದ್ರೆ ಆದ್ರೆ ಉಂಟಲ್ಲ ಆಲಸಿ ಅವಳಿಗೆ.
ಯಾವ ಸಂಗನಗಾಲ ಸಂಚು ಯಾವ ಸಂಗನಗಾಲ ಸಂಚು
ಏಯ್ ತಕ ಪೋಟ್ ಬರ್ಲಾನೆ ದಶದ ಅಂತ ಕಳಿಸಿ ಎದ್ದೆ ಅಂತಿಯಾಗಿ restaurant ಆಗಿ
ಯಾ.
ಕಸಾಯಿ.
ಅರ್ಥನ ಸಕಲ.
ಬರೋಣ ಎಂಜಾವಣ ಮುಂಚೆ
ಹ್ಞೂ, SUPER ಆಗಿ. ಫ್ರೆಂಡ್ಸ್, ನಾವು ಈಗ ಮನೆಗೆ ಬಂದು ರೀಚ್ ಆಗಿದ್ದೇವೆ. ಮೂವಿ ತುಂಬ ತುಂಬ SUPER ಆಗಿತ್ತು, ತುಂಬ ಕಾಮಿಡಿ ಇತ್ತು. ನಗಡಿ ನಗಡಿ ಸಾಕಾಗ್ತದೆ, ಹೌದಲ್ವಾ? ಇವಳು ತುಂಬ ನಗಡ್ತಾ ಇದ್ಲು. ಯಾಕೆ ತುಳು ಬರುದಿಲ್ಲ ಅಂತೆ ನಗಡ್ತಾ ಇದ್ಲು.
ಬರ್ತದೆ, ಅರ್ಥ ಆಗುತ್ತದೆ.
ಯಾರ ನಗಡ್ತಾ ಇದ್ದಾರಂತ ಇವಳು ಅದಕ್ಕೆ ಒಂದು ಕಂಪನಿ ಕೊಡು ಕೊಡ್ತಿ ಕೊಡ್ತಿದ್ರು ಅಲ್ಲ ಮತ್ತೆ.
ಇಲ್ಲ, ಅರ್ಥ ಆಗ್ತದೆ, ಮಾತಾಡ್ಲಿಕ್ಕೆ ಬರುದಿಲ್ಲ.
ಏನು ಅವಳಿಗೆ ಅರ್ಥ ಆಗ್ತದೆ,
ಅದು ಮಾತ್ ಮಾತಾಡಿದ್ರೆ ಕನ್ನಡ ಸಹ ತುಳು ಸಹ ಮಿಕ್ಸ್ ಆಗ್ತದೆ mangalore.
ಹಾ, ಓ ಹಾಗೆ
ಎಲ್ಲ ಮಿಕ್ಸ್ ಆಗ್ತದೆ, ಮಿಕ್ಸ್.
ಚೆನ್ನಾಗಿತ್ತು, ತುಂಬ ಚೆನ್ನಾಗುಂಟು. ನೋಡುವ ಮೂವಿಯೇ, ಬೋರಿಂಗ್ ಇಲ್ಲ. ಜೈ ನಮ್ಮ ರೂಪೇಶ್
ಸುನೀಲ್ ಸುನೀಲ್ ಶೆಟ್ಟಿ.
ಸುನೀಲ್ ಶೆಟ್ಟಿ ಎಂಡಿಂಗ್ ಎಲ್ಲ ಬರುದು, ಅದು ಮೇಯ್ನ್ ಪಾತ್ರ ಅಲ್ಲ ರೂಪೇಶ್ ಶೆಟ್ಟಿ ಅವ್ರದ್ದು.
ರೂಪೇಶ್ ಶೆಟ್ಟಿ.
ಮತ್ತೆ ಎಂಡಿಂಗ್ ಅವರು ನಮ್ಮ ಸುನೀಲ್ ಶೆಟ್ಟಿ ಬರ್ತಾರೆ.
ಹೀರೋಯಿನ್ ಯಾರದು?
ಹ್ಮ್ ಹೀರೋಯಿನ್ ಮಾತ್ರ ಅದು ಯಾರಂತ ನಮಗೆ ಪರಿಚಯ ಇಲ್ಲ, ಹೊಸೊಬ್ರೆ.
ಹೀರೋಯಿನ್ ಯಾರು?
ಹೀರೋಯಿನ್ ಎರಡು ಹುಡುಗಿಯರು ಟ್ವಿನ್ಸ್ ಇದ್ರು, ಅವ್ರದ್ದು ಒಬ್ಬ ಒಬ್ಳು ಟ್ವಿನ್ಸ್ ಅಲ್ಲಿ ಒಬ್ಳು.
ಹ್ಮ್ ಬಟ್ ಅವ್ರದ್ದು ಅಷ್ಟು ಪರಿಚಯ ಇಲ್ಲ. ರೂಪೇಶ್ ಶೆಟ್ಟಿ ಅವ್ರದ್ದು ನಮಗೆ ಪರಿಚಯ ಇದ್ದದ್ದೆಲ್ಲ, ಅವ್ರದ್ದು ತುಂಬ ಮೂವೀಸ್ ಎಲ್ಲ ಬಂದಿದೆ, ತುಂಬ ಫೇಮಸ್ ಆಗಿದ್ದಾರೆ. ಮತ್ತೆಲ್ಲ ನಮ್ಮ ಕಾಮಿಡಿ ದೇವದಾಸ್ ಕಾಪಿಕಾಡ್, ಆನಂದ್ ಬೋಳಾರ್, ನವೀನ್ ಡಿ ಪಡೀಲ್ ಮತ್ತು ತುಂಬ ಮಂದಿ ಎಲ್ಲ ಅವ್ರದ್ದು ಟೀಮೇ ಉಂಟಲ್ಲ.
ಉಮೇಶ್ ಉಮೇಶ್ ಮಿಜಾರ್.
ಆನಂದ ಬೋಳ, ಆನಂದ ಬೋಳ.
ಉಮೇಶ್ ಮಿಜಾರ್
ಹೌದು.
ಅರವಿಂದ್ ಬೋ ಬೋಳಾರ್ ಮತ್ತು ಸಾರಿ ಮತ್ತು ಯಾರ ಯಾರು
ಭೋಜರ ಭೋಜರಾಜ್ ವಾಮಂಜು.
ಭೋಜರಾಜ್ ವಾಮಂಜೂರು ಮತ್ತು ಯಾರಿದ್ರು, ಪಡೀಲ್, ನವೀನ್ ಡಿ ಪಡೀಲ್.
ಪಡೀಲ್.
Naveen D Naveen D Patel serious role, not comedy.
ಅವರು ಸೀರಿಯಸ್. ಇವತ್ತು ಕಾಮಿಡಿ ಇಲ್ಲ ಅವ್ರದ್ದು ಆಯ್ತಾ, ತುಂಬ ಸೀರಿಯಸ್ ಮ್ಯಾನ್ ಅವನು. ತುಂಬ ಸೀರಿಯಸ್ ಅಂದರೆ ಸ್ವಲ್ಪ ಅದೊಂದು ನಮ್ಮದೊಂದು ಕೊಂಕಣಿ ಮೂವಿ ಒಂದು ಇತ್ತು, ಯಾವುದು ಮೊನ್ನೆ ನೋಡಿದ್ದು
ಸ್ಟ್ರಿಕ್ಟ್ ಸ್ಟ್ರಿಕ್ಟ್. ಬಪ್ಪಚ್ಚ.
ಬಪ್ಪಾಚೆ.
ಬಪಾಚೆ ಪುತ್ತಾಚೆ. ಅದರಲ್ಲಿ ನಮ್ಮದು ನಂದಳಿಕೆ ಅವ್ರದ್ದೊಂದು ಕಾಮಿ ಅದು ಯಾವಾಗಲೂ ಕಾಮಿಡಿ ಮಾಡುವವರು. ಆ ಮೂವಿಯಲ್ಲಿ ಅವರು ಸೀರಿಯಸ್ ಮ್ಯಾನ್, ನಗಳುದಿಲ್ಲ, ಮ್ಯಾಚ್ ಆಗೋದಿಲ್ಲ ನಿಜವಾಗಿ.
ಅವರಿಗೆ ಸೀರಿಯಸ್ ರೋಲ್ ಎಲ್ಲ ಮ್ಯಾಚ್ ಆಗುದಿಲ್ಲ.
ಇವತ್ತಿದ್ದವರಿಗೆ ಅಷ್ಟು ಸೂಟ್ ಆಗಲಿಲ್ಲ, ಬಟ್ ಅವ್ರಿಗೆ ಪಾತ್ರ ಹಾಗೇನೆ ಇತ್ತು, ಆ ಥರನೇ ಅವರಿಗೆ ಮಾಡಲಿಕ್ಕಿತ್ತು. ಅದು ಅವರಿಗೆ ಅಂದರೆ ಪರವಾಗಿಲ್ಲ, ಒಂದು ಕೋಪಿಷ್ಟ ಆಗಿದ್ರು ಅವರು. ಚೆನ್ನಾಗಿತ್ತು ನೋಡೋ ಮೂವಿಯೇ. ಯಾರಿಗೆ ಆ ಮೂವಿಗೆ ಹೋಗ್ಲಿಕ್ಕೆ ಇಚ್ಛೆ ಇದ್ದರೆ ಅಲ್ಲಿ ಹೋಗಿ, ಭಾರತ್ ಮಾಲಲ್ಲಿ ಉಂಟು. ಮತ್ತು ಬೇರೆ ಕಡೆ P V R C city ಸಿನಿಪಾಲಿಸಲ್ಲಿ ಇಲ್ಲವೇ ಇಲ್ಲ. ನಾವು ಮೊನ್ನೆಯಿಂದ ಇಲ್ಲಿ ಬರ್ತದೆ ಅಲ್ಲಿ ಬರ್ತದೆ ಅಂದರೆ ವೆಯ್ಟ್ ಮಾಡಿ ಮಾಡಿ ಕೊನೆಗೆ ಹೋದದ್ದೇ ನಾವು ಭಾರತ್ ಮಾಲಿಗೆ. ಅದು ಅಷ್ಟು ಅದು ನನಗೆ ಅದು ಮಾಲ್ ಅಷ್ಟು ಇಷ್ಟನೇ ಇಲ್ಲ ಆ್ಯಕ್ಚುಲಿ. ಅದು ಮೊದಲಿದ ಅದು ಅಷ್ಟು ಏನೋ ಅದು ನನಗೆ ಇಷ್ಟನೇ ಆಗೋದಿಲ್ಲ. ಅದು ಸೀಟ್ ಸಹ ಅಷ್ಟು ಕಂಫರ್ಟೇಬಲ್ ಇಲ್ಲ, ಓಲ್ಡ್ ಅಲ್ಲ. ಮೊದಲು ಸ್ಟಾರ್ಟ್ ಮಾಲ್ ಆದದ್ದು ಮಂಗಳೂರಲ್ಲಿ ಭಾರತ್ ಮಾಲ್. ಈಗ ಸಿಟಿ ಸೆಂಟರ್ ಮತ್ತು ಪೌರ ಮಾಲ್ ಅದೆಲ್ಲ ಆಗಿ ಸೂಪರ್ ಆಗಿದೆ. ಅದನ್ನು ಅಲ್ಲಿ ಹೋಗಿ ಹೋಗಿ ಉಂಟಲ್ಲ, ಅಲ್ಲಿ ಹೋಗುದೇ ಬೇಡ ಅಂತ ಆಗ್ತದೆ. ಕೊನೆಗೆ ನಾವು ಹೋಗಲೇಬೇಕಂದ್ರೆ ಇವತ್ತು ಒಂದು ಕಾಲ ಅವಕಾಶ ಬಂತು, ಮೂವಿ ನೋಡಿಕೊಂಡು ಬಂದೆ. ಅದು ಯಾವಾಗಲೂ ನಾವು ಸೆಟ್ ಮಾಡಬಾರ್ದು ಆಯಿತಾ, ಮೂವಿಗೆ ಹೋಗಬೇಕು, ಮೂವಿಗೆ ಒಂದು ತಿಂಗಳಿಂದ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೆ ಅಲ್ಲ ಅಲ್ಲ ಅಲ್ಲ
ಹ್ಮ್ ಹೌದು.
ಬಟ್ ಆ ಟೈಮೇ ಸಿಗಲಿಲ್ಲ. ಇವತ್ತು ಕೊನೆಗೆ ನಿನ್ನೆ ನಾನು ಹೇಳಿದೆ ನಾಳೆ ಹೋಗಲೇಬೇಕಂತ. ನಾಳೆ ಅಲ್ಲ, ಇವತ್ತೇ ಇವತ್ತೇ ಪ್ಲ್ಯಾನ್ ಮಾಡಿದ್ದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ.
ಇವತ್ತೇ ಹೇಳಿ. ಹ್ಮ್.
ಸಡನ್ಲಿ ನಾಲ್ಕು ಗಂಟೆಗಿದು ಶೋ ಇದು ಮಾಡಿದೆ. ಮೂವಿಯಲ್ಲಿ ಆಗಿ ಮತ್ತೊಂದು swadika ಒಂದು ಫುಡ್ ರೆಸ್ಟೋರೆಂಟಿಗೆ ಹೋದದ್ದು. ತುಂಬ ಟೇಸ್ಟ್ ಅಂದರೆ ತುಂಬ ಫುಡ್ ಒಳ್ಳೇದಿತ್ತು, ತುಂಬ ಟೇಸ್ಟ್ ಇತ್ತು ಅದು. ನಾವು ಫಸ್ಟ್ ಟೈಮ್ ಅಲ್ಲಿ ಹೋದದ್ದು. ಅವ್ರದ್ದು ಇದು ಡೆಲಿವರಿ ಸಹ ಉಂಟಂತೆ, ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಉಂಟದ. ಇನ್ನು ಅಲ್ಲಿಂದಲೇ ತರೋದು ಒಳ್ಳೆಯದು. ಯಾಕೆಂದರೆ ನಮಗೂ ಫುಡ್ ಟೇಸ್ಟ್ ಆಯಿತು, ತುಂಬ ಟೇಸ್ಟ್ ಉಂಟು, ವೇಸ್ಟ್ ಆಗಲಿಲ್ಲ ಮತ್ತು ತುಂಬ ಚೆನ್ನಾಗಿತ್ತು. ಈಗೆಲ್ಲ ನಾವು ಬಂದು ಮನೆಗೆ ರೀಚ್ ಆಗಿ ಈಗ ಈಗೇನು ಮಾಡೋದು,
ಮಲಗುದು.
ಡ್ಯಾನ್ಸ್ ಮಾಡುವ ಅಂತ.
ಹೌದಾ?
ಡ್ಯಾನ್ಸ್ ಮಾಡೋದು. ಇನ್ನೆಲ್ಲಿ ಡ್ಯಾನ್ಸ್ ಮಾಡೋದು? ನೈನ್ ತರ್ಟಿ ಆಯಿತು. ನಾನು ಬಿಗ್ ಬಾಸ್ ನೋಡ್ಲಿಕ್ಕೆ ಉಂಟು ಯಾವಾಗಲೂ. ಫ್ರೆಂಡ್ಸ್, ನಾನು ಮೊದಲೊಂದು ಯೋಚಿಸ್ತಾ ಇದ್ದೆ ನೈನ್ ತರ್ಟಿಗೆ ಕರೆಕ್ಟಾಗಿ ನಾನು ಬಿಗ್ ಬಾಸ್ ನೋಡಬೇಕು, ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ. ಮೊದಲೆಲ್ಲ ಏನಾಗ್ತಾ ಇತ್ತು ಗೊತ್ತಾ, ನೈನ್ ತರ್ಟಿಗೆ ನನ್ನ ಹಸ್ಬೆಂಡ್ ಫೋನ್ ಮಾಡ್ತಾ ಇದ್ರು.
ಆವಾಗ ಏನಾಗ್ತದೆ, ಸ್ವಲ್ಪ ನನಗೆ ಬಿಗ್ ಬಾಸ್ ಕ ನೋಡುವಾಗ ಇವ್ರದ್ದು ಫೋನ್ ಬರುವಾಗ ನಾನು ಮ್ಯೂಟ್ ಮಾಡ್ತೇನೆ. ನನಗೆ ಏನಾಗ್ತದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಅವರಲ್ಲಿ ಸಹ ಮಾತಾಡೋದು ಇಂಪಾರ್ಟೆಂಟ್ ಅಲ್ಲ. ಆವಾಗ ತುಂಬ ಹೊತ್ತು ಒಂದು ಒನ್ ಅಂದರೆ ಹಾಫ್ ಆ್ಯನ್ ಅವರ್ ನನ್ನಲ್ಲಿ ಮಾತಾಡಿ ಮಕ್ಕಳಲ್ಲಿ ಮಾತಾಡುವಾಗೆಲ್ಲ ನಂದಲ್ಲಿ ಬಿಗ್ ಬಾಸ್ ಮುಗಿಸ್ತೇವೆ. ನಾನು ಯಾವಾಗಲೂ ಮಕ್ಕಳಲ್ಲಿ ಹೇಳೋದು, ಇನ್ನು ಡ್ಯಾಡಿ ಬಂದ ನಂತರ ಪರವಾಗಿಲ್ಲ, ನನಗೆ ಆರಾಮದಿಂದ ಬಿಗ್ ಬಾಸ್ ನೋಡ್ಬೋದು. ಅವ್ರು ಬಂದ ನಂತರ ಬಿಗ್ ಬಾಸ್ ಒಪ್ಪನೇ ಆಗೋದಿಲ್ಲ. ಯಾವಾಗಲೂ ನೋಡುವಾಗ ಉಂಟಲ್ಲ ಟೈಮ್ ಲೆಸ್ ಆಗೋದು. ಹ್ಞೂ ನಿಜವಾಗಿ ಅದೇ ಟೈಮ್ ಸರಿ ಇತ್ತಂತ ನನಗೆ ಆಗ್ತಾ ಇತ್ತು. ನೋಡಿ, ಇನ್ನು ಮೂರು ವಾರ ಇರ್ಬೋದು ಬಿಗ್ ಬಾಸ್. ತುಂಬ ಇಂಟ್ರೆಸ್ಟಿಂಗ್ ಸ್ಟೋರಿ ಉಂಟು, ತುಂಬ ಖುಷಿ ಆಗ್ತದೆ. ಇವತ್ತು ಈ ವಾರದಲ್ಲಿ ಫ್ಯಾಮಿಲಿ ಎಲ್ಲ ಅವ್ರದ್ದೆಲ್ಲ ಫ್ಯಾಮಿಲಿ ಎಲ್ಲ ಬಂದು ತುಂಬ ಎಂಜಾಯ್ಮೆಂಟ್ ಮಾಡ್ತಾ ಇದ್ರು. ಇನ್ನು ಸಹ ಎರಡು ಮೂರು ಕಂಟೆಂಟ್ ಇದು ಬರಲಿಲ್ಲ, ನೋಡುವ ಯಾರ್ದೆಲ್ಲ ಇನ್ನೂ ಬಾಕಿ ಉಂಟಂತ. ತುಂಬ ಚೆನ್ನಾಗಿ ನಮ್ಮ ಗಿಲ್ಲಿ ಅವ್ರದ್ದು ಇವತ್ತು ನಮಗೆ ನೋಡಲಿಕ್ಕಿತ್ತು, ಅರ್ಧ ನೋಡಿದ್ದೇನೆ, ಇವತ್ತು ಕಂಟಿನ್ಯೂ ನೋಡಲಿಕ್ಕಿತ್ತು. ಗಿಲ್ಲಿ ಅವ್ರದ್ದು ಅವ್ರದ್ದು ಎಂತ ಅಪ್ಪ ಅಮ್ಮ ಬಂದಿದ್ದಾರೆ, ಒಂದು ಬೆತ್ತ ಹಿಡ್ಕೊಂಡು ಸಾರಿ ಹೊಡೆದಿದ್ದಾರೆ ನಮ್ಮ ಗಿಲ್ಲಿಗೆ. ಕಾಮಿಡಿ ಆಗಿರೋದು. ನೆಕ್ಸ್ಟ್ ಕ್ಯಾಪ್ಟನ್ ಕ್ಯಾಪ್ಟನ್ಸ್ ಅವನೇ ಆಗುವನಂತ ಎಲ್ಲರ ಬಾಯಲ್ಲಿ ಉಂಟು. ಸರಿ ಫ್ರೆಂಡ್, ನೀವೇನಾದರೂ ಬಿಗ್ ಬಾಸ್ ನೋಡ್ತೀರಾ, ಯಾರಿಗೆ ನೀವು ಇಷ್ಟಪಡ್ತೀರಿ, ಯಾರಿಗೆ ನೀವು ವೋಟ್ ಹಾಕ್ತೀರಂತ ನನಗೆ ಒಂದು ಕಮೆಂಟ್ಸಲ್ಲಿ ಹಾಕಿ. ನಾನಂತೂ ಫುಲ್ ಮೆಜಾರಿಟಿಯಾಗಿ ನಮ್ಮ ಗಿಲ್ಲಿ ಅವ್ರ ರಕ್ಷಿತಾ ಅವರಿಗೆ ಫುಲ್ ಸಪೋರ್ಟ್ ಕೊಡ್ತೇನೆ. ಅವ್ರು ವಿನ್ ಆಗಲೇಬೇಕು. ಯಾವ ನಾ ಗಿಲ್ಲಿ ಅಲ್ಲದಿದ್ದರೆ ರಕ್ಷಿತಾ, ರಕ್ಷಿತಾ ಅಲ್ಲದೆ ಗಿಲ್ಲಿ, ಇಬ್ಬರಲ್ಲಿ ಒಬ್ಬರು ಆಗಲೇಬೇಕಂತ ನನಗೆ ಆಸೆ ಉಂಟು. ನೋಡುವ, ಎಲ್ಲರಿಗೆ ಅದೇ ಉಂಟು, ಅವರೇ ಆಗಬೇಕಂತ ನೋಡಬೇಕು ಏನಾಗ್ತದೆ ಅಂತೇಳಿ. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ bye bye, take care, good night.
Bye bye.